ನಾವು ಹೋಟ್ಲು ಬಿಸ್ನೆಸ್ ಮಾಡ್ತಾಯಿದ್ವಿ. ಅದರಲ್ಲಿ ಒಂಚೂರು ವ್ಯಾಪಾರ ವ್ಯವಹಾರ ಎಲ್ಲ ಡಲ್ಲಾಗಿತ್ತು. ಇಲ್ಲಿ ಬಂದು ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಒಂಚೂರೆಲ್ಲ ಇಂಪ್ರೂವ್ ಆಗಿದ್ವಿ. ಮತ್ತು ತುಂಬ ಕಷ್ಟ ಇತ್ತು ಮನೆಗಳಲ್ಲಿ, ಎಲ್ಲ ಮನಸ್ತಾಪಗಳೆಲ್ಲ ಇತ್ತು. ಇಲ್ಲಿ ಬಂದಾಗಿಂದ ಎಲ್ಲ ಇದಾಗಿದೆ. ನಾವು ಮನಸ್ಸಲ್ಲಿ ಏನು ಅನ್ಕೋತೀವೋ ಅದನ್ನೇ ಬರೀತಾರೆ. ತಾಯಿ ಹೇಳೋದೆಲ್ಲ ನಡೆಯುತ್ತೆ.
ಕಷ್ಟ ಹಿಂಗೆ ಅಂಗಡಿದು ಸಮಸ್ಯೆ ಇತ್ತು, ಮನೆ ಸಮಸ್ಯೆ, ಆಮೇಲೆ ನಮಗೊಂದು ಸಮಸ್ಯೆ ಇತ್ತು. ತಾಯಿ ತಗೊಂಡು ಕೇಳ್ಕೊಂಡಾಮೇಲೆ ಎಲ್ಲ ಬರ್ದು ತೋರಿಸಿದ್ರು ತಾಯಿ ಚಾಮುಂಡೇಶ್ವರಿ, ಹೀಗೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾರೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ,
ಸೆರಗೊಟ್ಟಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv kannada ವಾಹಿನಿಯ ಉದ್ದೇಶ. tv Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ದೇವಸ್ಥಾನ.
ವರವ ಕೊಡೆ ಚಾಮುಂಡಿ ವರವ ಕೊಡೆ,
ಸೆರಗೊಟ್ಟಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ವೀಕ್ಷಕರೇ, ಶ್ರೀ ಚಾಮುಂಡೇಶ್ವರಿಯ ಹಾಗೂ ಚೌಡೇಶ್ವರಿ ಅಮ್ಮನವರು ಸುಮಾರು ಹದಿನೈದು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ಬರವಣಿಗೆಯ ಮುಖಾಂತರ ಬರೆದಿರುವ ಭಕ್ತರ ಮನಸ್ಸಿನಲ್ಲಿ ಯಾವ ಕಷ್ಟ ಇದೆ, ಯಾವ ಸಮಸ್ಯೆ ಇದೆ ಅನ್ನುವುದನ್ನು ಭಕ್ತರು ಹೇಳುವ ಮೊದಲೇ ಅಮ್ಮನವರು ಬರವಣಿಗೆ ಮುಖಾಂತರ ಬರೆದು ಅವರ ಕಷ್ಟಗಳಿಗೆ ಕ್ಷಣ ಮಾತ್ರದಲ್ಲೇ ಪರಿಹಾರವನ್ನು ಕೂಡ ನೀಡುತ್ತಾ ಬಂದಿದ್ದಾಳೆ.
ಸರ್ ನಮ್ ನಮಸ್ಕಾರ. ನಮ್ಮ ಹೆಸರು ಲಿಖಿತ್ ಅಂತ. ಊರು ಬಂದು ಬಿದ್ನಿಗೆರೆ. ಇಲ್ಲಿಗೆ ಬಂದಾಗಿಂದ ನಮಗೊಂಚೂರು ಎಲ್ಲ ಒಳ್ಳೆಯದಾಗಿದೆ. ವ್ಯಾಪಾರ ವ್ಯವಹಾರದಲ್ಲೆಲ್ಲ ಒಳ್ಳೆಯದಾಗಿದೆ. ಎಲ್ಲ ಒಳ್ಳೆ ಕೆಲಸಗಳಾಗ್ತಿದೆ ಮನೇಲಿ. ಏನು ಮೋಸ ಮಾಡಿ ತಾಯಿ ನಮ್ಮದವ್ರಿಗೆ ಚೆನ್ನಾಗೆಲ್ಲ ಇದೆ. ನೀವು ಒಂದು ಸತಿ ಬಂದು ಭೇಟಿ ಮಾಡಿ, ಎಲ್ಲ ಮಾಡಿ, ಚೆನ್ನಾಗಿದೆ. ನಾವು ಎಲ್ಲ ಕ ತುಂಬ ಕಷ್ಟದಲ್ಲಿದ್ದೋ ಮನೇಲಿ, ಇಲ್ಲಿ ಬಂದು ಎಲ್ಲ ಪರಿಹಾರ ಮಾಡ್ಕೊಂಡಿದ್ದೀವಿ. ನಾವು ಹೋಟ್ಲು ಬಿಸ್ನೆಸ್ ಮಾಡ್ತಾಯಿದ್ವಿ. ಅದರಲ್ಲಿ ಒಂಚೂರು ವ್ಯಾಪಾರ ವ್ಯವಹಾರ ಎಲ್ಲ ಡಲ್ಲಾಗಿತ್ತು. ಇಲ್ಲಿ ಬಂದು ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಒಂಚೂರೆಲ್ಲ ಇಂಪ್ರೂವ್ ಆಗಿದ್ವಿ. ಮತ್ತು ತುಂಬ ಕಷ್ಟ ಇತ್ತು ಮನೆಗಳಲ್ಲಿ, ಎಲ್ಲ ಮನಸ್ತಾಪಗಳೆಲ್ಲ ಇತ್ತು. ಇಲ್ಲಿ ಬಂದಾಗಿಂದ ಎಲ್ಲ ಇದಾಗಿದೆ. ನಾವು ಬರ್ತಾನೆ ಇರ್ತೀವಿ, ಇಲ್ಲಿ ಪೂಜೆ ಎಲ್ಲ ಮಾಡಿಸ್ತಾನೆ ಇರ್ತೀವಿ. ನಾವು ಮನಸ್ಸಲ್ಲಿ ಏನು ಅನ್ಕೋತೀವೋ ಅದನ್ನೇ ಬರೀತಾರೆ, ಅದರಲ್ಲೆಲ್ಲ ಏನಿಲ್ಲ. ನೀವು ಒಂದು ತಾಯಿ ಹೇಳೋದೆಲ್ಲ ನಡೆಯುತ್ತೆ. ನಮಗೂ ಒಳ್ಳೆಯದೆಲ್ಲ ತಾಯಿಯಿಂದ ಎಲ್ಲ ಒಳ್ಳೆಯದಾಗಿದೆ.
ಸರ್ ನಮಸ್ಕಾರ. ನಾವು ತುಮಕೂರಿಂದ ಬಂದಿರೋದು. ಈ ದೇವರು ಕುಣಿಗಲಲ್ಲಿರೋದು. ತುಮಕೂರು ವೀಡಿಯೋ ನೋಡ್ಕೊಂಡು ಬಂದಿರೋದು ನಾವು. ದೇವ್ರ ತಕ್ಕ ಬಂದಮೇಲೆ ಕಷ್ಟ ನೋಡ್ಕೊಂಡು ಕೇಳ್ಕೊಳಕ್ಕೆ ಬಂದು ಹಿಂಗೆ ದೇವ್ರ ಹತ್ರ ಬೇಡ್ಕೋಬೇಕಾದ್ರೆ ಹಿಂಗೆ ಎಲ್ಲ ತೋರಿಸ್ತು, ದಾರಿ ತೋರಿಸ್ತು. ನಮಗೂ ಆರೋಗ್ಯದ ಮೇಲೆ ಸಮಸ್ಯೆ ಇತ್ತು. ತಾಯಿ ಪವಾಡ ಫುಲ್ ಪವರ್ ಇದೆ. ಬಂದು ಒಂದು ಸತಿ ನೋಡಿ ಗೊತ್ತಾಗುತ್ತೆ ನಿಮಗೇನೆ. ಕಷ್ಟ ಹಿಂಗೆ ಅಂಗಡಿದು ಸಮಸ್ಯೆ ಇತ್ತು, ಮನೆ ಸಮಸ್ಯೆ, ಆಮೇಲೆ ನಮಗೊಂದು ಸಮಸ್ಯೆ ಇತ್ತು, ತಾಯಿ ತಾವು ಬಂದು ಕೇಳ್ಕೊಂಡಾದ್ಮೇಲೆ ಎಲ್ಲ ಬರ್ದು ತೋರಿಸಿದ್ರು ತಾಯಿ ಚಾಮುಂಡೇಶ್ವರಿ. ಹೀಗೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾರೆ, ಎಲ್ಲ ಒಳ್ಳೆಯದಾಗಿದೆ. ಬೇಕ್ರಿ ಇತ್ತು ನಮ್ಮದು, ಅಂತೇನು ಇದು ವ್ಯಾಪಾರ ಇರ್ತಿರ್ಲಿಲ್ಲ. ತಾಯಿ ಒಂದು ದಾರಿ ತೋರಿಸ್ಮೇಲೆ ಪರವಾಗಿಲ್ಲ ಪಾಪ ವ್ಯಾಪಾರ ಆಗುತ್ತೆ ಈಗ, ಎಲ್ಲ ತೋರಿಸಿ ದಾರಿ ತೋರಿಸ್ತಾಯಿದ್ದಾರೆ ತಾಯಿ.
ವೀಕ್ಷಕರೇ, ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನ ಶಕ್ತಿಯ ಬಗ್ಗೆ ನಿಮಗೆ ಹೇಳಲೇಬೇಕು. ಸಮಸ್ಯೆಯನ್ನು ಹೊತ್ತು ತಂದಿರುವ ಭಕ್ತರ ಬಳಿಗೆ ಅಮ್ಮನವರೇ ಮುಂದೆ ಹೋಗಿ ಭಕ್ತರಿಗೆ ಆಶೀರ್ವಾದ ಮಾಡಿ, ನಾನಿದ್ದೀನಿ, ನೀವು ಭಯಪಡಬೇಡಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುತ್ತೇನೆ ಎಂದು ಅಮ್ಮ ಬರವಣಿಗೆ ಮುಖಾಂತರ ಬರೆದು ಕ್ಷಣ ಮಾತ್ರದಲ್ಲಿಯೇ ಯಾವ ಕಷ್ಟಗಳಿಗೆ ಯಾವ ಪರಿಹಾರ ಮಾಡಿಕೊಳ್ಳಬೇಕೆಂದು ಅಮ್ಮ ತಿಳಿಸುತ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವಿತ್ ಅಂತ. ಇದು ನಮ್ಮೂರು ಬಂದು ಇಲ್ಲೇ ಪಕ್ಕದೂರು ಮಲ್ಲಘಟ್ಟ ಅಂತೇಳಿ. ದೇವ್ರು ನಮ್ಗೆ ಇಲ್ಲಿರೋದೇ ಗೊತ್ತಿರಲಿಲ್ಲ. ನಮ್ಮ ಅಣ್ಣವರೆಲ್ಲ ಇಲ್ಲೇ ಪಕ್ಕ ಲೇಔಟಲ್ಲಿ ಗಣೇಶ ಕೂರ್ಸೋರು. ನಾವು ಅವಾಗ ಗಣೇಶನ ಹಬ್ಬಕ್ಕೆ ಒಂದು ದಿವಸ ತಾಯಿ ಅವಳಾಗ ಅವಳೇ ಹುಡುಕ ಬಂದ್ಲು. ಅಲ್ಲಿರೋ ಹುಡುಗರ್ನೆಲ್ಲ ಆಶೀರ್ವದಿಸಿ ಗಣೇಶನ ಪೂಜೆ ಮಾಡಿಸ್ಕೊಂಡು ಹೋದ್ಲು. ಆಮೇಲೆ ಹಿಂಗೆ ಹಿಂಗೆ ಐತೆ, ಇದು ಬರವಣಿಗೆ ಮುಖಾಂತರ ಬರುತ್ತೆ ಬರೆಯುತ್ತೆ ಅಂತ ನಮಗೆ ಗೊತ್ತಾಯಿತು. ಆಮೇಲೆ ನಾವೆಲ್ಲ ಗಣೇಶನ ಹಬ್ಬ ಎಲ್ಲ ಮುಗ್ದಾದ್ಮೇಲೆ ಒಂದು ದಿವಸ ಬಂದು ನಮ್ಮ ಅಮ್ಮಂಗೆ ಒಂಚೂರು ಆರೋಗ್ಯ ಸಮಸ್ಯೆ ಇತ್ತು. ನಾನು ಅದ್ರ ಬಗ್ಗೆ ಕೇಳ್ಕೊಂಡು ಹೋಗಿದ್ದೆ. ಅದು ತಾಯಿ ಅದನ್ನ ಬಗೆಹರಿಸ್ತು. ಬರವಣಿಗೆ ನಾನು ಬಂದು ಇಲ್ಲಿ ಮನ್ಸಲ್ಲಿ ಅನ್ಕೊಂಡು ನಿಂತ್ಕೊಂಡಿದ್ದಷ್ಟೇ, ತಾಯಿ ಅವಳೇ ಆಶೀರ್ ಆಶೀರ್ವದಿಸಿ ಬರ್ದು ತೋರಿಸಿದ್ಲು. ಈ ಥರ ತಾಯಿ ಸಮಸ್ಯೆಗೆ ಬಂದಿದ್ಯಾ, ಇನ್ನೇನು ಇಲ್ಲ ಅಂತ ಬ ಬರ್ದು ತೋರಿಸ್ಲು ಬರವಣಿಗೆ ಮೂಲಕ. ಆಮೇಲೆ ನಮ್ಮ ಅಮ್ಮಂಗೆ ಆರೋಗ್ಯ ಸಮಸ್ಯೆಲ್ಲ ಒಳ್ಳೇದಾಯಿತು. ನಮ್ಮಮ್ಮ ಇಲ್ಲಿ ಕ ಬಾ ಬಾ ಅಂದರೆ ಬರ್ತಾ ಇರಲಿಲ್ಲ, ಬಾ ಅಂದರೆ ಬರ್ತಾ ಇರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರು ಬರ್ತಾ ಇರಲಿಲ್ಲ. ಹಿಂಗೆ ಹಿಂಗೈತೆ ಬಾ ಅಂತ ಹೇಳಿ ಎಷ್ಟು ಹೇಳಿದ್ರು ಬರ್ತಾ ಇರಲಿಲ್ಲ. ಆಮೇಲೆ ತಾಯಿ ಹತ್ರ ಬಂದು ಹಿಂಗೆ ಹಿಂಗೆ ಬರ್ತಾ ಇಲ್ಲ ಬಾ ಅಂತ ಹಿಂಗೆ ಹಿಂಗೆ ಹೇಳ್ದೆ. ಆಮೇಲೆ ತಾಯಿ ಅವಳೇ ಹೇಳಿದ್ಲು, ನಾನು ಕರ್ಸ್ಕೊಂಡೇ ಕರ್ಸ್ಕೊತೀನಿ, ಮಂಗಳವಾರನೇ ಕರ್ಸ್ಕೊತೀನಿ ಅಂತ ಹೇಳಿದ್ಲು. ಹಂಗೆ ಅನ್ಕೊಂಡಂಗೆ ಮಂಗಳವಾರ ದಿವಸನೇ ಕರ್ಸ್ಕೊಂಡು ನಮ್ಮ ತಾಯಿಗೆ ನನ್ನ ತಂಗೀರಿಗೆ ಆಶೀರ್ವಾದ ಆಶೀರ್ವಾದ ಮಾಡಿ, ಇನ್ನು ಮಿಕ್ಕಿದ ನಮ್ಮ ಅಮ್ಮಂಗೂ ಒಂಚೂರು ಸಮಸ್ಯೆ ಇತ್ತು, ಕೆಲ್ಸದ ಬ ಕೆಲ್ಸದ ವಿಚಾರದಲ್ಲಿ ಸಮಸ್ಯೆ ಇತ್ತು. ತಾಯಿಗೆ ಅದಕ್ಕೂ ಆಶೀರ್ವಾದ ಮಾಡಿ ನಮ್ಮಮ್ಮ ಕೆಲ್ಸಕ್ಕೆ ಹೋಯ್ತೈತೆ, ಇವಾಗ ಆರಾಮಾಗೈತೆ, ಅರಲ್ಲೂ ಒಳ್ಳೇದು ಮಾಡಿದ್ದಾಳೆ. ಬರುವಂಥ ಭಕ್ತರು ನಂಬಿ ಬರಬೇಕು. ನಂಬಿಕೆ ಇಟ್ಟು ಬಂದರೆ ಎಲ್ಲ ಕೆಲಸನೂ ಆಗುತ್ತೆ. ತಾಯಿ ಖಂಡಿತ ಕೈ ಹಿಡ್ದೇ ಹಿಡಿತಾಳೆ. ಕೈ ಹಿಡಿಯಲ್ಲ ಅನ್ನೋ ಕೈ ಬಿಟ್ಬಿಡ್ತಾರೆ ಜನಗಳು, ಅದು ಹೇಳ್ತಾರೆ ಆ ದೇವ್ರು ಹಿಂಗಿರುತ್ತೆ, ಇವು ದೇವ್ರು ಹಂಗಿರುತ್ತೆ. ಹಂಗಲ್ಲ, ನಿಮ್ಮ ಮನ್ಸಿಗೆ ಅನ್ಸುತ್ತೆ, ನಿಮ್ಮ ಮನ್ಸಿಗೆ ನಂಬಿಕೆ ಐತಾ ಬನ್ನಿ, ತಾಯಿ ಮುಂದೆ ನಿಂತ್ಕೊಳ್ಳಿ ಸಾಕು. ತಾಯಿ ಅವಳಾಗ ಅವಳೇ ಬರ್ದು ತೋರಿಸ್ತಾಳಲ್ಲ, ಅವಾಗ ನಿಮ್ಗೊಂಥರ ನಂಬಿಕೆ ಬರುತ್ತೆ. ಇಲ್ಲಾಂದರೆ ಬಂದು ಒಂದು ದಿವಸ ಪೂಜೆ ಮಾಡ್ಕೊಂಡು ಸುಮ್ಮನೆ ಹೋಗಿ, ನೀವೇನೋ ಕೇಳಬೇಡಿ, ಇನ್ನೊಂದು ದಿವ್ಸಕ್ಕೆ ಅವಳೇ ಕರ್ಸ್ಕೊತಾಳೆ. ಇಲ್ಲ ನೀವು ಬಂದೋಗಿ ಕೆಲಸ ಆಗಿರುತ್ತೆ, ಇಲ್ಲ ನೀವು ಹೆಂಗೆ ಇದ್ದರೂ ಅವಳು ಕರ್ಸ್ಕೊಂಡೇ ಕರ್ಸ್ತಾಳೆ, ನಿಮ್ಮ ಕೆಲಸ ಆಗೇ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೌದು, ನಮ್ಮ ತಾಯಿ ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿದ್ದರು. ಅವಳನ್ನ ಉಳ್ಸ್ಕೊ ಉಳ್ಸ್ಕೊಂಡು ಬಂದಿದ್ದಾಯಿತು. ಆದಮೇಲೆ ಎದ್ದಿರಲಿಲ್ಲ ಸ್ವಲ್ಪ ದಿವಸ. ನಾನು ಅದು ಕೇಳ್ಕೊಂಡಿದ್ದೆ, ನಮ್ಮ ಅಮ್ಮ ಹಂಗೆ ಎದ್ದು ನಿಂತು ಅವಾಗ ಈಗ ಹಂಗೆ ಕೆಲ್ಸಕ್ಕೆ ಹೋಗಿ ಚೆನ್ನಾಗವ್ರೆ. ಈಗ ಹೇಗೆ ಅನಿಸ್ತಾಯಿದೆ ಅಂದರೆ ನಾವು ಅವ್ರ ಮಕ್ಳಿದ್ದಂಗೆ ಆಗ್ಬಿಟ್ಟಿದ್ದೀವಿ, ಯಾವಾಗಲೂ ಬರ್ತಾ ಇರ್ತೀವಿ. ವಾರಕ್ಕೊ ವಾರಕ್ಕೊಂದು ದಿವಸ ಪಕ್ಕ ಮಿ ಮಿಸ್ಸಿಲ್ಲ. ಅದು ಎಂಥ ಕೆಲಸ ಆದರೂ ಬಿಟ್ಟು ಬಂದೇ ಬರ್ತೀವಿ.
ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಗಂಡ ಹೆಂಡತಿಯ ಜಗಳ, ಮದುವೆ ಆಗಿದ್ದರೂ ಕೂಡ ಮಕ್ಕಳಾಗದೇ ಇರುವ ಸಮಸ್ಯೆ, ದೃಷ್ಟಿ ದೋಷ, ಮಾಟ ಮಂತ್ರ, ವಾಮಾಚಾರ, ಆರೋಗ್ಯ ಸಮಸ್ಯೆ, ಮಂಡಿ ನೋವು, ಸೊಂಟ ನೋವು, ತಲೆ ನೋವು, ಹೀಗೆ ಒಂದಲ್ಲ ಎರಡಲ್ಲ ಸಾವಿರಾರು ಕಷ್ಟಗಳನ್ನು ಈ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನವರು ಬಗೆಹರಿಸುತ್ತಾ ಬಂದಿದ್ದಾರೆ.
ಸರ್, ಇಲ್ಲಿ ಇಲ್ಲಿಗೆ ಬಂದು ಹೋಗಿರುವಂಥವ್ರು ದಾವಣಗೆರೆ, ಹುಬ್ಳಿ, ಮಡಿಕೇರಿ, ಬೇರೆ ಕಡೆ ಎಲ್ಲ ತುಂಬ, ಚಿತ್ರದುರ್ಗ, ನಮಗೆ ಚಿಕ್ಕಮಗಳೂರು, ಧರ್ಮಸ್ಥಳದ ಸೈಡು ಈ ಕಡೆ ಎಲ್ಲ ಸುಮಾರು ಜನ ಬಂದಿದ್ದಾರೆ. ಬೆಂಗಳೂರು, ಇಂಥವರೇ ಜಾಸ್ತಿ ನಮಗೆ. ಮೇಜರ್ ಸಮಸ್ಯೆ ಕೆಲಸ ಕಾರ್ಯ ಸಮಸ್ಯೆ ಇರುತ್ತೆ, ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಈಗ ಈ ಭೂಮಿಗಳಲ್ಲಿ ಈಗ ಅಣ್ಣ ತಮ್ಮದಿರೋ ಹೊಡೆದಾಟ ಇರುತ್ತೆ, ಯಾರೋ ಏನೋ ಕೆಟ್ಟದ್ದು ಮಾಡಿರ್ತಾರೆ, ಅದು ನಮಗೆ ಪರಿಹಾರ ಆಗಬೇಕು ಅಂತ ಬರ್ತಾರೆ. ಇಲ್ಲಿ ಜಾಸ್ತಿ ಬರೋರೆ ಹಣಕಾಸಿಗೆ ಸಂಬಂಧಪಟ್ಟ, ಹಣಕಾಸಿಗೆ ತೊಂದರೆ ಇರೋರು, ಮತ್ತು ಈ ಭೂಮಿಗಳ ವಿಚಾರವಾಗಿ, ಆರೋಗ್ಯದ ವಿಚಾರವಾಗಿ, ಈ ಮಕ್ಳಿಲ್ದಲೇ ಇರೋರು, ಇಂಥವ್ರು ಜಾಸ್ತಿ ನಮಗೆ. ಯಾರೋ ಒಬ್ಬ ಹಿಂಗೆ ಒಂದು ಹುಡುಗ ಹೆಬ್ಬಾಳದಿಂದ ಬಂದಿದ್ದ ನಮ್ಮ ಹತ್ರ. ಹೆಬ್ಬಾಳದಿಂದ ಅಂತ ಬಂದಾಗ ಅವನಿಗೆ ತಿನ್ನಕ್ಕೆ ಅನ್ನ ಇರಲಿಲ್ಲ, ತಿನ್ನಕ್ಕೆ ಅನ್ನ ಇರಲಿಲ್ಲ, ಹುಚ್ಚ ಹುಚ್ಚ ಬಂದಂಗೆ ಬಂದಿದ್ದ ನಮ್ಮ ಹತ್ರ. ಇವಾಗ ಅವನು ಇಲ್ಲಿ ನಮ್ಮ ಹತ್ರ ಬಂದು ಒಂದು ವರ್ಷ, ಇವತ್ತು ಆರು ಜೆ ಸಿ ಬಿ ತಗೊಂಡಿದ್ದಾನೆ ಅವನು. ಓಡಾಡಕ್ಕೆ ಎರಡು ಕಾರ್ ಇದಾವೆ, ಬೇಕಾದಷ್ಟು ಒಡವೆ ವ್ಯವಸ್ಥೆ ಮಾಡ್ಕೊಂಡಿದ್ದಾನೆ. ಇವತ್ತು ಈ ತಾಯಿನ ಬಿಟ್ಟು ಮುಂದಕ್ಕೆ ಏನು ಮಾಡಲ್ಲ ಅವನು. ಅವಳು ಏನೇ ಅವಳು ಏನು ಹೇಳ್ತಾಳೋ ಅದನ್ನೇ ಅವರು ಪಾಲಿಸ್ತಾರೆ. ಇನ್ನೊಬ್ರು ಇಲ್ಲೇ ತುಮಕೂರವರು ಉದಾಹರಣೆಗೆ, ಅವರು ಚಿನ್ನ ಬೆಳ್ಳಿ ಅಂಗಡಿ ಇಟ್ಟಿದ್ದಾರೆ. ಅವರು ವ್ಯವಹಾರನೇ ಇಲ್ಲ ಅಂತ ಬಂದಿದ್ರು. ಒಂದ್ ರೂಪಾಯಿ ನಾನು ವ್ಯವಹಾರ ಮಾಡ್ತಿಲ್ಲ, ಇಷ್ಟ ಅಂಗಡಿ ಮಡಗಿದ್ದೀನಿ ಅಮ್ಮ, ನನ್ಗೆ ಒಳ್ಳೇದಾಗಬೇಕು, ನನ್ಗೆ ಈ ಥರ ಹಾಕ್ತಾ ಐತೆ ಅಂತ ಬಂದಾಗ ಇವತ್ತು ಕಮ್ಮಿ ಅಂದ್ರು ಇಪ್ಪತ್ತೈದು ಮೂವತ್ತು ಲಕ್ಷ ಡೈಲಿ ವ್ಯಾಪಾರ ಮಾಡ್ತಾರೆ ಅವ್ರು. ಇವತ್ತು ಅವರು ಈ ದೇವರಿಗೆ ಭೂಮಿ ಕೊಡಿಸ್ಬೇಕು ಅಂತ ಬಂದಿದ್ದಾರೆ, ಜಾಗ ಕೊಡಿಸ್ತೀನಿ ನಾನು ಅಂತ ಹೇಳಿದ್ದಾರೆ. ಗದಗಿಂದ ಒಬ್ರು ಎಮ್ ಎಲ್ ಎ ಬಂದಿದ್ರು. ಅವ್ರ ಮನೆ ಮಠ ಎಲ್ಲ ಕಳ್ಕೊಂಡು ಕೋರ್ಟಲ್ಲಿ ಟೈಮೇ ಕೊಡಲ್ಲ, ಏನು ಇಲ್ಲ, ಇರೋದನ್ನ ದುಡ್ಡು ಕಟ್ಬೇಕಷ್ಟೇ, ಹ್ಯಾಂಡ್ ಅವ್ರಿಗೆ ತಗೊಂತೀನಿ ಅಂದಾಗ ಅಮ್ಮನ ಮರೆ ಬಂದಾಗ ಆರು ತಿಂಗಳು ಟೈಮ್ ಕೊಡಿಸ್ತಾಳೆ ಅಮ್ಮ. ಅವ್ರಿಗೆ ಎಲ್ಲೋ ಯಾರೋ ಹೊತ್ಕೊಂಡು ಹೋಗಿದ್ದ ದುಡ್ಡು ಮೂವತ್ತೈದು ಕೋಟಿ ದುಡ್ಡು ಹೊತ್ಕೊಂಡು ಹೋಗಿದ್ದರು, ಹತ್ತು ಕೋಟಿ ದುಡ್ಡ ವಾಪಸ್ ಕೊಡ್ತಾರೆ ಬಂದು. ವಾಪಸ್ ಕೊಟ್ಟಾಗ ಮತ್ತೆ ಅವ್ರ ಆಸ್ತಿ ಎಲ್ಲ ಮರಳಿ ಬರುತ್ತೆ. ಆ ತಾಯಿ ಇವಾಗ ಏನು ಅವ್ರು ಏನು ಹೇಳ್ತಾರೆ, ಈ ತಾಯಿಗೆ ನಾನು ಏನು ಮಾಡಬೇಕು, ಇಲ್ಲ ಅಕ್ಕ ಜಾಗ ತಗೊಳ್ಳಿ, ಇಲ್ಲ ದೇವಸ್ಥಾನ ಬೇಕಾ ನಾನು ದೇವಸ್ಥಾನ ಕಟ್ಟಿಸ್ಕೊಡ್ತೀನಿ, ನಮ್ಗಿದೊಂದು ಅವಕಾಶ ಮಾಡಿ, ಸ್ವಲ್ಪ ಕಾಲಾವಕಾಶ ಕೊಟ್ಟು ಕೊಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಂಥ ಇಷ್ಟು ಒಳ್ಳೇದಾಗಿರುವಂಥ ಉದಾಹರಣೆಗಳು ತುಂಬ ಇದ್ದಾವೆ. ನೆಂಬೇಕಷ್ಟೇ ತಾಯಿನ. ಎಲ್ಲರೂ ತಾಯಿನ ನೆಂಬಿ ಬನ್ನಿ ಒಂದ್ಸತಿ. ನಿಮ್ದೇನೇ ಕಷ್ಟ ಇರಲಿ, ಹಣಕಾಸಿನ ತೊಂದರೆ ಇರ್ಬೋದು, ಕೆಲಸ ಕಾರ್ಯದಲ್ಲಿ ಏನಾನ ಸಮಸ್ಯೆ ಆಗಿರ್ಬೋದು, ಇಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಆಗಿರ್ಬೋದು, ಇಲ್ಲ ಗಾಳಿ ಪೀಡೆ ಇಂಥವು ಏನೇನ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಪ್ರಯೋಗಗಳಾಗಿರ್ಬೋದು, ಏನೇ ಇರಲಿ, ಆರೋಗ್ಯ ಸಮಸ್ಯೆ ಆಗಿರಲಿ, ಏನೇ ಇರಲಿ, ತಾಯಿ ನೆಂಬಂದ್ರೆ ಖಂಡಿತ ಒಳ್ಳೇದಾಗುತ್ತೆ. ಇಲ್ಲಿಗೆ ಬಂದು ಹೋದಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡಿದಾಳೆ ಅಮ್ಮ. ಬನ್ನಿ ನೆಂಬಿ ತಾಯಿ ದರ್ಶನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ ಕುಣಿಗಲ್ನ ಹೌಸಿಂಗ್ ಬೋರ್ಡ್ನಲ್ಲಿದೆ.
ಬೆಂಗಳೂರಿನಿಂದ ಸರಿಸುಮಾರು ಎಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. T V Kannada.